Hi hello friends, welcome to my channel. Friends, ಇವತ್ತಿನ ವಿಡಿಯೋ ಬಂದು ಸಿಂಧೂ ನಾಗರಿಕತೆ. ಸೊ ಇದು ಎರಡು ಕ್ಲಾಸಲ್ಲಿ ಮುಗಿದಿದ್ದು. ಎರಡು ಕ್ಲಾಸಲ್ಲಿ ಇತಿಹಾಸದ ಪ್ರಾಚೀನ ಇತಿಹಾಸ ಮತ್ತು ಅದರ ಒಂದು ಕುರುಹುಗಳು, ಆಧಾರಗಳು ಏನಿದೆ ಅಂತ ನೋಡಿದ್ವಿ. ಈ ಸರಿ ಸಿಂಧೂ ನಾಗರಿಕತೆ, ಸೊ ಅದರಲ್ಲಿ ಯಾವ್ದಾದ್ರು ಬರುತ್ತೆ ಮತ್ತು ಅಲ್ಲಿನ ಜನಗಳು ಹೇಗೆಲ್ಲ ಬದುಕ್ತಿದ್ರು ಅನ್ನೋದನ್ನು ನೋಡೋಣ. ಸೊ ಸಿಂಧೂ ನಾಗರಿಕತೆ ಅಂತ ಹೇಳಿದಾಗ ಸಿಂಧೂ ನಾಗರಿಕತೆ, ಸೊ ಪ್ರಾಚೀನ ನಾಗರಿಕತೆ ನಗರ ನಾಗರಿಕತೆ ನಿರ್ಮಿಸಿದ ಮೊದಲಿಗರು ಸಿಂಧೂ ಜನರು. ಸೊ ಪ್ರಾಚೀನ ನಾಗರಿಕತೆಗೆ ಸಮಾನವಾದಂತಹ ಒಂದು ನಾಗರಿಕತೆ ನಗರ ನಾಗರಿಕತೆ ನಿರ್ಮಿಸಿದ ಮೊದಲಿಗರು ಸಿಂಧೂ ಜನ. ಸೊ ಈ ಸಿಂಧೂ ಜನಗಳು ಫಸ್ಟು ನಗರ ಯೋಜನೆಗೆ ಮಹತ್ವವನ್ನು ಕೊಡ್ತಾರೆ. ಆ ಕಾಲದಲ್ಲಿ ನಗರ ಯೋಜನೆಗೆ ಒತ್ತು ನೀಡಿದಂತಹ ಏಕೈಕ ಒಂದು ನಾಗರಿಕತೆ ಅಂದರೆ ಸಿಂಧೂ ನಾಗರಿಕತೆ. ಸೊ ಮತ್ತು ಸಿಂಧೂ ಬಯಲಿನ ನಾಗರಿಕತೆಯನ್ನು ಸಹ ಹರಪ್ಪ ಸಂಸ್ಕೃತಿ ಅಂತ ಕರೀತಾರೆ. ಸಿಂಧೂ ಬಯಲಿನ ನಾಗರಿಕತೆಯನ್ನು ಹರಪ್ಪ ಸಂಸ್ಕೃತಿ ಅಂತ ಸಹ ಹೇಳ್ತಾರೆ. ನೆಕ್ಸ್ಟು ಭಾರತದ ಅತಿ ಪ್ರಾಚೀನ ನಾಗರಿಕತೆ ಸಿಂಧೂ ಬಯಲಿನ ನಾಗರಿಕತೆ. ಭಾರತದಲ್ಲಿ ಅತಿಯಾದ ಪ್ರಾಚೀನ ನಾಗರಿಕತೆ ಸಿಂಧೂ ಬಯಲಿನ ನಾಗರಿಕತೆಯಾಗಿದೆ. ಸೊ ಈ ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳು ಬಂದು ಹರಪ್ಪ ಮತ್ತು ಮೊಹೆಂಜೊದಾರೋ. ಸೊ ಇದರ ಜೊತೆಗೆ ಇನ್ನೂ ಎರಡು ಬರ್ತವೆ, ಯಾವುದ್ಯಾವುದು? ಲೋಥಲ್ ಮತ್ತು ಕಾಲಿಬಂಗನು. ಮೇಯ್ನಾಗಿ ಹರಪ್ಪ ಮತ್ತು ಮೊಹೆಂಜೊದಾರೋ ಬರೆದು ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳಾಗಿವೆ. ಸೊ ನೆಕ್ಸ್ಟು ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳು ಈ ಪ್ರಾಂತ್ಯದಲ್ಲಿ ಕಂಡುಬರುತ್ತವೆ ಅಂತ ಹೇಳ್ತಾರೆ. ವಾಯುವ್ಯ ಭಾರತದಲ್ಲಿ ಪಂಜಾಬ್ ಮತ್ತು ಸಿಂಧೂ ಪ್ರಾಂತ್ಯದಲ್ಲಿ ಕಂಡುಬರುತ್ತಂತೆ. ಸೊ ಇದನ್ನು ವಾಯುವ್ಯ ಭಾರತದಲ್ಲಿ ಅಂತ ಸಹ ಹೇಳ್ತಾರೆ, ಮತ್ತು ಪಶ್ಚಿಮ ಭಾಗದಲ್ಲಿ ಅಂತ ಆಪ್ಷನ್ ಕೊಡ್ತಾರೆ. ಯಾಕಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಕೊಟ್ಟಾಗ ನೀವು ಪಶ್ಚಿಮ ಅಂತ ಆಯ್ಕೆ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ವಾಯುವ್ಯ ಅಂತ ಕೊಟ್ಟರೆ ನೀವು ವಾಯುವ್ಯ ಅಂತ ಆಯ್ಕೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ವಾಯುವ್ಯ ಅಂತನಾದ್ರು ತೊಗೋಬೋದು, ನೀವು ಪಶ್ಚಿಮ ದಿಕ್ಕು ಅಂತನಾದರೂ ತೊಗೊಳ್ಬೋದು. ನೆಕ್ಸ್ಟು ಸಿಂಧೂ ನಾಗರಿಕತೆಯ ಆರಂಭ ಕಾಲವನ್ನು ಕ್ರಿಸ್ತಪೂರ್ವ 7000ಕ್ಕೆ ಕೊಂಡೋದವರು R.F. Khan. So R.F. Khan ಅಂತಕ್ಕಂಥವ್ರು ಕ್ರಿಸ್ತಪೂರ್ವ 7000ಕ್ಕೆ, ಅಂದರೆ ಆ ಕಾಲದಲ್ಲಿ ಈ ಸಿಂಧೂ ನಾಗರಿಕತೆ ಇತ್ತು ಅಂತಕ್ಕಂಥದ್ದು ಒಂದು ಇದನ್ನ ವ್ಯಾಖ್ಯಾನವನ್ನು ಕೊಡ್ತಾರೆ. ಸೊ ನೆಕ್ಸ್ಟು ಪಾಕಿಸ್ತಾನ ಪುರಾತತ್ವ ಇಲಾಖೆಯ ನಿರ್ದೇಶಕರು ಬಂದಿವರು R.F. Khan. So ಇವರು R.F. Khan ಅಂತಕ್ಕಂಥವ್ರು ಯಾರಂತ ಹೇಳಿದ್ರೆ ಪಾಕಿಸ್ತಾನದ ಪುರಾತತ್ವ ಇಲಾಖೆಯ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಹೇಳಿದ್ದು ಸಿಂಧೂ ನಾಗರಿಕತೆಯ ಆರಂಭ ಕಾಲವನ್ನು ಕ್ರಿಸ್ತಪೂರ್ವ 7000ದಲ್ಲಿ ಇತ್ತು ಅಂತ ಹೇಳ್ತಾರೆ. ನೆಕ್ಸ್ಟು ಈ ಮೊಹೆಂಜೊದಾರೋ ಅಂತಕ್ಕಂಥ ಪದದ ಅರ್ಥ ಏನು ಅಂತ ಹೇಳಿದರೆ ಮಡಿದವರ ದಿಬ್ಬ. ಮೊಹೆಂಜೊದಾರೋ ಅಂದರೆ ಮಡಿದವರ ದಿಬ್ಬ ಅಂತ ಹೇಳ್ತಾರೆ. ಸೊ ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಪತ್ತೆ ಮಾಡಿದವರು ದಯಾರಾಮ್ ಸಹಾನಿ. ಹರಪ್ಪ ಸಂಸ್ಕೃತಿಯ ಅವಶೇಷಗಳನ್ನು ಪತ್ತೆ ಹಚ್ಚಿದವರು ಯಾರು ಅಂತ ಹೇಳಿದ್ರೆ ದಯಾರಾಮ್ ಸಹಾನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇವ್ರನ್ನ ದಯಾರಾಮ್ ಸಹಾನಿನ ಹರಪ್ಪ ಸಂಸ್ಕೃತಿಯನ್ನು ಪತ್ತೆ ಹಚ್ಚಿದವರು ಯಾರು ಅಂತ ಕೇಳ್ತಾರೆ, ಅಥವಾ ಹರಪ್ಪ ನಾಗರಿಕತೆಯನ್ನು ಕಂಡುಹಿಡಿದವರು ಯಾರು ಅಂತ ಕೇಳ್ತಾರೆ. ಸೊ ಇವರು 1921ರಲ್ಲಿ ಹರಪ್ಪ ಸಂಸ್ಕೃತಿಯನ್ನು ದಯಾರಾಮ್ ಸಹಾನಿ ಅಂತಕ್ಕಂಥವ್ರು ಕಂಡುಹಿಡಿತಾರೆ. ನೆಕ್ಸ್ಟು ಈ ಹರಪ್ಪ ಸಂಸ್ಕೃತಿಯ ಅವಶೇಷಗಳು ಮೊದಲು ದೊರೆತದ್ದು ಪಂಜಾಬ್ ಪ್ರಾಂತ್ಯದಲ್ಲಿ. ಪಂಜಾಬ್ ಪ್ರಾಂತ್ಯದಲ್ಲಿ ದಯಾರಾಮ್ ಸಹಾನಿ ಅವರು ಅಂತಕ್ಕಂಥವ್ರು 1921ರಲ್ಲಿ ಪತ್ತೆ ಮಾಡ್ತಾರೆ.
ನೆಕ್ಸ್ಟ್ ಹೇಳಿದ್ರೆ ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದವರು ಆರ್.ಡಿ. ಬ್ಯಾನರ್ಜಿ. ಸೊ ಮೊಹೆಂಜೊದಾರೋವನ್ನು 1922ರಲ್ಲಿ ಆರ್.ಡಿ. ಬ್ಯಾನರ್ಜಿಯವರು ಪತ್ತೆ ಮಾಡ್ತಾರೆ. 1921ರಲ್ಲಿ ದಯಾರಾಮ್ ಸಹಾನಿಯವರು ಹರಪ್ಪ ನಾಗರಿಕತೆಯನ್ನು ಪತ್ತೆ ಮಾಡ್ತಾರೆ. ಸೊ ನೆಕ್ಸ್ಟ್ ಇದರ ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದ್ದು ಸಿಂಧೂ ಪ್ರಾಂತ್ಯದಲ್ಲಿ. ಸೊ ಹರಪ್ಪ ಸಂಸ್ಕೃತಿ ಬಂದು ಪಂಜಾಬ್ ಪ್ರಾಂತ್ಯದಲ್ಲಿ, ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದ್ದು ಸಿಂಧೂ ಪ್ರಾಂತ್ಯದಲ್ಲಿ. ಇವೆರಡನ್ನು ನೋಡ್ಕೊಳ್ಳಿ. ಮತ್ತು ಇದು ನೀವು ಸ್ವಲ್ಪ ಅದಕ್ಕೂ ಇದಕ್ಕೂ ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಆನ್ಸರ್ ನೀಟಾಗಿ ಅರ್ಥ ಆಗುತ್ತೆ. ಹರಪ್ಪ ಸಂಸ್ಕೃತಿ ಫಸ್ಟು ಕಂಡುಹಿಡಿತಾರೆ 1921, ಅದಾದಮೇಲೆ ಮೊಹೆಂಜೊದಾರೋ 1922ರಲ್ಲಿ ಕಂಡುಹಿಡಿತಾರೆ. ನೆಕ್ಸ್ಟ್ ಇದನ್ನು ಕಂಡುಹಿಡಿಯೋದು ದಯಾರಾಮ್ ಸಹಾನಿಯವರು ಹರಪ್ಪ ಸಂಸ್ಕೃತಿಯನ್ನು. ಮೊಹೆಂಜೊದಾರೋ ಬಂದು ಆರ್.ಡಿ. ಬ್ಯಾನರ್ಜಿ ಅವರು ಕಂಡುಹಿಡಿತಾರೆ. ಮತ್ತು ಹರಪ್ಪ ಸಂಸ್ಕೃತಿಯ ಅವಶೇಷಗಳು ಮೊದಲಿಗೆ ದೊರೆತದ್ದು ಪಂಜಾಬ್ ಪ್ರಾಂತ್ಯದಲ್ಲಿ, ಮೊಹೆಂಜೊದಾರೋ ನಗರವನ್ನು ಪತ್ತೆ ಹಚ್ಚಿದ್ದು ಸಿಂಧೂ ಪ್ರಾಂತ್ಯದಲ್ಲಿ. ಸೊ ಇಷ್ಟು ನೋಡಿಕೊಂಡಾಗ ನೀವು ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ ಮತ್ತು ಅರ್ಥ ಮಾಡ್ಕೊಳ್ಳೋಕ್ಕೂ ನೀಟಾಗಿ ಈಸಿ ಆಗುತ್ತೆ. ನೆಕ್ಸ್ಟ್ ಪ್ರಾಚೀನ ಹಡಗುಕಟ್ಟೆ ದೊರೆತ ಸ್ಥಳ ಲೋಥಾಲ್. ಸೊ ಈ ಲೋಥಾಲ್ ಅಂತಕ್ಕಂಥದ್ದು ಒಂದು ಸಿಂಧೂ ನಾಗರಿಕತೆಯಲ್ಲಿ ಬರ್ತಕ್ಕಂಥ ಒಂದು ಮೈನ್ ಪಾತ್ರ. ಸೊ ಈ ಒಂದು ಹಡಗುಕಟ್ಟೆ ಮತ್ತು ಲೋಥಾಲಲ್ಲಿ ಕಂಡುಬರುತ್ತೆ. ಈ ಲೋಥಾಲ್ ಅಂತಕ್ಕಂಥದ್ದು ಕ್ಯಾಂಬೆ ನದಿಯ ದಂಡೆಯ ಮೇಲಿದ್ದು, ಸೊ ಇದು ಪ್ರಥಮ ಉಬ್ಬರ ಇಳಿತದ ಬಂದರಾಗಿರುತ್ತದೆ. ಇದನ್ನು ಎಸ್.ಆರ್. ರಾವ್ ಅಂತಕ್ಕಂಥವ್ರು ಪತ್ತೆ ಹಚ್ತಾರೆ. ಯಾವುದನ್ನು? ಲೋಥಾಲ್ನ. ಎಸ್.ಆರ್. ರಾವ್ ಅಂತಕ್ಕಂಥವ್ರು ಈ ಒಂದು ಲೋಥಾಲನ್ನು ಪತ್ತೆ ಹಚ್ತಾರೆ. ಇದು ಒಂದು ಕ್ಯಾಂಬೆ ನದಿಯ ದಂಡೆಯ ಮೇಲಿರುತ್ತೆ. ಇಲ್ಲಿ ಒಂದು ಹಡಗುಕಟ್ಟೆ ಇರುವಂತಹ ಒಂದು ಸ್ಥಳವಾಗಿದೆ. ನೆಕ್ಸ್ಟ್ ಹೇಳೋದಾದರೆ ಲೋಥಲ್ನ ಹಡಗುಕಟ್ಟೆಯನ್ನು ಪತ್ತೆ ಹಚ್ಚಿದವರು ನಾನು ಹೇಳಿದಾಗೆ ಡಾಕ್ಟರ್ ಎಸ್.ಆರ್. ರಾವ್ ಅವರು. ಕಾಲಿಬಂಗನ್ ನಗರವನ್ನು ಪತ್ತೆ ಹಚ್ಚಿದ್ದು 1960ರಲ್ಲಿ. ಸೊ ಈ ಲೋಥಲ್ಲು, ಕಾಲಿಬಂಗನ್ನು, ಹರಪ್ಪ ಮತ್ತು ಮೊಹೆಂಜೊದಾರೋ ನಾಲ್ಕು ಮೇಯ್ನಾಗಿ ಈ ಸಿಂಧೂ ನಾಗರಿಕತೆಯಲ್ಲಿ ಬರ್ತವೆ. ಸೊ ಲೋಥಲ್ನ ಹಡಗುಕಟ್ಟೆಯನ್ನು ಪತ್ತೆ ಹಚ್ಚಿದವರು ಎಸ್.ಆರ್. ರಾವು. ಕಾಲಿಬಂಗನ್ ನಗರವನ್ನು ಪತ್ತೆ ಹಚ್ಚಿದ್ದು ಯಾರು ಅಂತ ಹೇಳೋದಾದರೆ ಬಿ.ಕೆ. ತಾಫರ್ ಅಂತಕ್ಕಂಥವ್ರು. ಬಿ.ಕೆ. ತಾಫರ್ ಅಂತಕ್ಕಂಥವ್ರು ಈ ಕಾಲಿಬಂಗನ್ ನಗರವನ್ನು ಪತ್ತೆ ಹಚ್ತಾರೆ. ನೆಕ್ಸ್ಟ್ ಕಾಲಿಬಂಗನ್ ನಗರ ಈ ರಾಜ್ಯದಲ್ಲಿದ್ದೇನೆ, ಪಂಜಾಬ್ ರಾಜ್ಯದಲ್ಲಿ ಕಾಲಿಬಂಗನ್ ಅಂತಕ್ಕಂಥದ್ದು ಇದೆ. ಇದು ರಾಜಸ್ಥಾನದ ಇದು ಕಾಲಿಬಂಗನ್ ನಗರ ಇರೋ ಪಂಜಾಬ್ ಅಲ್ಲ ಇದು, ಸಾರಿ ಪಂಜಾಬ್ ರಾಂಗ್ ಆನ್ಸರ್ ಇದು. ಕಾಲಿಬಂಗನ್ ನಗರ ಅಂತಕ್ಕಂಥದ್ದು ರಾಜಸ್ಥಾನದ ಗಗ್ಗರ್ ನದಿ ದಂಡೆಯ ಮೇಲಿರುತ್ತೆ. ಲೋಥಲ್ ಅಂತಕ್ಕಂಥದ್ದು ಕ್ಯಾಂಬೆ ನದಿ ದಂಡೆ ಮೇಲೆ, ಕಾಲಿಬಂಗನ್ ಅಂತಕ್ಕಂಥದ್ದು ರಾಜಸ್ಥಾನದ ಗಗ್ಗರ್ ನದಿ ದಂಡೆಯ ಮೇಲೆ ಇರುತ್ತೆ. ಅದು ಒಂದು ರಾಜಸ್ಥಾನದಲ್ಲಿರ್ತಕ್ಕಂಥದ್ದಾಗಿರೋದ್ರಿಂದ ಮರುಭೂಮಿಯಲ್ಲಿ ಇದು ಹೂತೋಗುತ್ತೆ. ಇದನ್ನ 1960ರಲ್ಲಿ ಯಾರು ಕಂಡುಹಿಡಿತಾರೆ ಅಂದರೆ ಬಿ.ಕೆ. ತಾಫರ್ ಅಂತಕ್ಕಂಥವ್ರು ಮೊದಲ ಬಾರಿಗೆ ಕಂಡುಹಿಡಿತಾರೆ. ಸೊ ಈ ಒಂದು ಕಾಲಿಬಂಗನ್ನಲ್ಲಿ ಕಬ್ಬಿಣ ನೇಗಿಲನ್ನು ಕಂಡುಹಿಡಿತಾರೆ.
ನೆಕ್ಸ್ಟ್ ಗಾನ್ ವೆರಿಲಾಲ್ ಹಾಗೂ ರಾಖಿಗರಿ ನಗರವನ್ನು ಪತ್ತೆ ಹಚ್ಚಿದ್ದು 1990ರಲ್ಲಿ. ಗಾನ್ ವೆರಿಲಾಲ್ ನಗರ ಪಟ್ಟಣ ಈ ನದಿ ದಂಡೆಯಲ್ಲಿದೆ, ಹಾಕ್ರಾ ನದಿ ದಂಡೆಯ ಮೇಲಿದೆ. ಗಾನ್ ವೆರಿಲಾಲ್ ಪಟ್ಟಣದ ವಿಸ್ತೀರ್ಣ ಬಂದು 815 ಹೆಕ್ಟೇರು. ಸೊ ಇಲ್ಲಿ ನೋಡಿ, ಇದು ಕಾಲಿಬಂಗನು, ಲೋಥಾಲು, ಹರಪ್ಪ, ಮೊಹೆಂಜೊದಾರೋ ಇವು ಮೇನ್ 4 ನಗರಗಳು ಬರ್ತವೆ. ಈ ಗಾನ್ ವೆರಿಲ್ ಅಂತಕ್ಕಂಥದ್ದು ಸಬ್ ಇದು ಬರುತ್ತೆ ನೋಡಿ. ಹರಪ್ಪ ಮತ್ತು ಮೊಹೆಂಜೊ ನಗರಗಳ ಮಧ್ಯೆ ಇರುವ ನಗರ ಗಾನ್ ವೆರಿಲಾಲ್. ನೆಕ್ಸ್ಟು ಹರಪ್ಪದ ಪೂರ್ವಕ್ಕೆ ಇರುವ ನಗರ ರಾಖಿಗರಿ ನಗರ. ಜರ್ನಲ್ ಆಫ್ ಸೆಂಟ್ರಲ್ ಏಷ್ಯಾ ಪತ್ರಿಕೆ ಕರ್ತೃ ಬಂದು doctor Rafiq Mughal. Next S R. Rao ಅವರು ಭಾರತದ ಪ್ರಾಚ್ಯವಸ್ತು ಸಂಶೋಧಕರಾಗಿರ್ತಾರೆ. ಸೊ ಇವರು ಎಸ್.ಆರ್. ರಾವ್ ಬಂದು ಲೋಥಲ್ನ ಕಂಡಿರ್ತಕ್ಕಂಥವ್ರು. ಇವರು ಭಾರತದ ಪ್ರಾಚ್ಯವಸ್ತು ಸಂಶೋಧಕರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ನೆಕ್ಸ್ಟ್ ಹೇಳಿದ್ರೆ ಸಿಂಧೂ ನಾಗರಿಕತೆ ಜನರ ಲಿಪಿಗಳು ಯಾವ್ಯಾವು ಅಂತಂದರೆ ಸೆಮಿಟಿಕ್ ಬರಹವನ್ನು ಹೋಲುತ್ತವೆ. ಸೆಮಿಟಿಕ್ ಬರಹ ಅಂತಕ್ಕಂಥ ಒಂದು ಬರಹದ ವಿಧಾನ. ಸೊ ಈ ಸೆಮಿಟಿಕ್ ಬರಹವನ್ನು ಹೋಲುವಂಥ ಲಿಪಿಗಳು ಸಿಂಧೂ ನಾಗರಿಕತೆಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಈಜಿಪ್ಟಿಯನರು ತಮ್ಮ ದಶಮಾಂಶ ಪದ್ಧತಿಯನ್ನು ಈ ಸಂಕೇತದಲ್ಲಿ ಬರೆಯುತ್ತಿದ್ದರು. ಹೀರೋಗ್ಲಿಫಿಕ್ಸ್ ಅಂತಕ್ಕಂಥ ಒಂದು ದಶಮಾಂಶ ಪದ್ಧತಿಯಿಂದ ಈಜಿಪ್ಟನ್ನು ಬರಿತಾ ಇದ್ರು. ನೆಕ್ಸ್ಟ್ ಸಿಂಧೂ ಜನರು ಮುದ್ರಿಕೆಗಳನ್ನು ಈ ಉದ್ದೇಶಕ್ಕಾಗಿ ಬಳಸುತ್ತಿದ್ದರು. ಏನಕ್ಕೆ ಅಂದರೆ ವಾಣಿಜ್ಯ ವ್ಯಾಪಾರಕ್ಕಾಗಿ ಸಿಂಧೂ ಜನರು ಮುದ್ರಿಕೆಗಳನ್ನು ಬಳಸ್ತಿದ್ರಂತೆ. ನೆಕ್ಸ್ಟ್ ಭಾರತ ನಾಗರಿಕತೆಯ ತೊಟ್ಟಿಲು ಎಂದು ಸಿಂಧೂ ನಾಗರಿಕತೆಯನ್ನು ಕರೀತಾರೆ. ಇದು ಸುಮಾರು ಸರಿ ಎಕ್ಸಾಮಲ್ಲಿ ರಿಪೀಟ್ ಆಗ್ತಾನೆ ಇದೆ ಕ್ವಶನು. ಭಾರತದ ನಾಗರಿಕತೆಯ ತೊಟ್ಟಿಲು ಸಿಂಧೂ ನಾಗರಿಕತೆ ಮತ್ತು ಇದು ಪ್ರಾಚೀನ ನಾಗರಿಕತೆಯು ಹೌದು. ನೆಕ್ಸ್ಟು ಸಿಂಧೂ ನಾಗರಿಕತೆಯಲ್ಲಿ ವ್ಯಾಪಕವಾಗಿದ್ದ ಲೋಹ ಬಂದು ಕಂಚು. ಸಿಂಧೂ ಜನರ ವಿನಿಮಯ ಪದ್ಧತಿ ವಸ್ತು ವಿನಿಮಯ ಆಗಿತ್ತು. ಸೊ ಅವಾಗೆಲ್ಲ ದುಡ್ಡು ಕಾಸು ಸೊ ಆ ಥರ ಏನಿರಲಿಲ್ಲ, ವಸ್ತುಗಳನ್ನು ಕೊಡೋದು ಆ ಕಡೆಯಿಂದ ತೊಗೊಳ್ಳೋದು ಆಗಿತ್ತು. ಸೊ ಇವರಿಗೆ ಒಂದು ಹಡಗು, ಲೋಥಲ್ನಲ್ಲಿ ಒಂದು ಹಡಗು ಬಂದರು ಸಹ ಇತ್ತು. ಆ ಹಡಗು ಬಂದರಿಂದ ಬೇರೆ ಕಡೆ ವಸ್ತುಗಳನ್ನು ವಿನಿಮಯವನ್ನು ಮಾಡ್ತಾಯಿದ್ರು. ನೆಕ್ಸ್ಟು ಸಿಂಧೂ ಜನರು ಈ ದೇವರ ಆರಾಧಕರಾಗಿದ್ದರೆ ಮಾತೃ ದೇವತೆಯ ಆರಾಧಕರಾಗಿರ್ತಾರೆ. ಮತ್ತು ಅದರ ಜೊತೆಗೆ ಮಾತೃದೇವತೆಯ ಜೊತೆಗೆ ಡುಬ್ಬು ಗೂಳಿ ಅಂತಕ್ಕಂಥ ಒಂದು ಆರಾಧನೆ ಸಹ ಇವರಿಗೆ ಜನಪ್ರಿಯವಾಗಿರುತ್ತೆ. ಇದರ ಜೊತೆಗೆ ಪಶುಪತಿಗಳನ್ನು ಸಹ ಇವರು ಆರಾಧನೆ ಮಾಡ್ತಾ ಇರ್ತಾರೆ. ಮೇಯ್ನಾಗಿ ಮಾತೃದೇವತೆ ಜೊತೆಗೆ ಡುಬ್ಬದ ಗೂಳಿ, ಸೊ ಅದರ ಒಂದು ಆರಾಧನೆ ಸಹ ಮಾಡ್ತಾ ಇರ್ತಾರೆ. ಸಿಂಧೂ ಜನರ ಎಚ್ ಅಂತಕ್ಕಂಥ ಒಂದು ಸಂಕೇತವನ್ನು 100ಕ್ಕೆ ಬಳಸ್ತಾರೆ. ಹೆಚ್ ಅಂದರೆ 100. ನೆಕ್ಸ್ಟು ಜೋಡಿಸಿದ ಕೈ ಬಂದು 10, ಜೋಡಿಸಿದ ಕೈಗೆ 10 ರೂಪಾಯಿ ಚಿಹ್ನೆನ ಇಟ್ಕೊಂಡಿದ್ರು. ನೆಕ್ಸ್ಟ್ ಉಗುರಿನ ಚಿಹ್ನೆ ಬಂದು 20ನ್ನು ಸೂಚಿಸ್ತಾ ಇತ್ತು. ಸೊ ಇಲ್ಲಿ ದುಡ್ಡು ಅಂತ ಏನಿಲ್ಲ, 100ಕ್ಕೆ ಹೆಚ್ಚಂತ ಬಳಸ್ತಾ ಇದ್ರು. ಜೋಡಿಸಿದ ಕೈ ಅಂತ ತೋರಿಸಿದ್ರೆ ಚಿಹ್ನೆನ ಅದು 10 ಆಗಿರ್ತಿತ್ತು. ಉಗುರಿನ ಚಿಹ್ನೆ ಬಂದು 20ನ್ನು ಸೂಚನೆ ಮಾಡ್ತಾ ಇತ್ತು. ನೆಕ್ಸ್ಟು ಮನುಷ್ಯನ ಆಕಾರ 1000ವನ್ನು ಸೂಚಿಸ್ತಿತ್ತು. ಮನುಷ್ಯನ ಆಕಾರ ಅಂದರೆ ಮನುಷ್ಯನ ಒಂದು ಪಿಕ್ಚರ್ ಏನಿದೆ ಸೊ ಅದು 1000ವನ್ನು ಸೂಚಿಸ್ತಾ ಇತ್ತು ಆ ಚಿಹ್ನೆ.
Next Vedic Glossary in an India Seals ಈ ಕೃತಿಯ ಕರ್ತೃ ಬಂದು ಡಾಕ್ಟರ್ ನಟವರ್ ಝಾ. ನೆಕ್ಸ್ಟ್ ಇನ್ನು ರಾಜಕೀಯ ವ್ಯವಸ್ಥೆ ಹೇಗಿತ್ತು ಅಂತ ನಾವು ನೋಡೋದಾದರೆ ಇಲ್ಲಿ 12 ಮುದ್ರಿಕೆಗಳಿದ್ದ ಶಬ್ದಗಳು ಪಾಲ, ಪಾಲಕ, ಮಹಾಪಾಲ ಅಂತ 12 ಮುದ್ರೆಗಳಿದ್ದಂಥ ಕೆಲವೊಂದು ಶಬ್ದಗಳಿವು, ಪಾಲ, ಪಾಲಕ, ಮಹಾಪಾಲ ಅಂತ. ಸೊ ಈ ಪಾಲ, ಪಾಲಕ, ಮಹಾಪಾಲ ಅಂದರೆ ಏನು ಅಂತ ನಾವು ನೋಡೋದಾದರೆ ನಾವು ಆಡಳಿತಗಾರಿ, ಉಪಾಡಳಿತಗಾರ, ಮಹಾ ಆಡಳಿತಗಾರ ಅಂತ ಈ ಪಾಲ, ಪಾಲಕ, ಮಹಾಪಾಲದ ಒಂದು ಅರ್ಥವಾಗಿತ್ತು. ಮತ್ತು ಲೇಹ, ಲೇಹಕ ಪದದ ಅರ್ಥ ಬಂದು ಲೇಖ ಮತ್ತು ಲೇಖಕ. ಸಿಂಧು ನಾಗರಿಕತೆಯ ಪ್ರಮುಖ ಲಕ್ಷಣಗಳೊಂದು ನಗರ ಯೋಜನೆ ಯಾವುದು? ಎಲ್ಲ ಕಡೆ ಹೇಳಿದಾಗೆ ಸ್ಟಾರ್ಟಿಂಗು ನಾಗರಿಕತೆಗಳಲ್ಲೇ ಪ್ರಮುಖವಾಗಿ ನಗರ ಯೋಜನೆಯನ್ನು ಆರಂಭಿಸಿದ್ದು ಸಿಂಧು ನಾಗರಿಕತೆ. ಸಿಂಧು ನಾಗರಿಕತೆಯಲ್ಲಿ ನಗರ ಯೋಜನೆ, ಅಲ್ಲಿ ತನಕ ನಗರಗಳ ಬಗ್ಗೆ ಅಷ್ಟು ಕಾನ್ಸೆಪ್ಟ್ ಯಾರಿಗೂ ಐಡಿಯಾಗಳಿರಲಿಲ್ಲ. ಮೊದಲಿಗೆ ನಗರದ ಬಗ್ಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದು ಈ ಸಿಂಧು ನಾಗರಿಕತೆ. ಅದರ ಜೊತೆಗೆ ಈ ನಗರ ಯೋಜನೆಯಲ್ಲಿ ಬಹು ಮಹಡಿ ಕಟ್ಟಡ ಅಂದರೆ 2 ಮಹಡಿಯ ಕಟ್ಟಡವನ್ನು ಸಹ ಹೋಲುವಂಥ ಕಟ್ಟಡಗಳು ಇದ್ದು ಅಂತ ಹೇಳ್ತಾರೆ. ನೆಕ್ಸ್ಟ್ ಒಳಚರಂಡಿ ವ್ಯವಸ್ಥೆ ಇತ್ತು. ಇಲ್ಲಿ ಸ್ನಾನದ ಕೋಣೆ ಇತ್ತು. ಮನೆಗಳಿಂದ ಹೊರಬರುತ್ತಿದ್ದ ತ್ಯಾಜ್ಯ ವಸ್ತುಗಳನ್ನು ಹೊರಕ್ಕೆ ಹರಿದು ಮುಖ್ಯ ಚರಂಡಿಯು ಸಹ ಇತ್ತು. ಸೊ ಈ ಒಳಗಿನ ಚರಂಡಿಗಳ ಜೊತೆಗೆ ಗೃಹ ನಿರ್ಮಾಣ ಅಂದರೆ ಗೃಹ ಹೇಳ್ದಾಗೆ ಬಹುಮಹಡಿ ಕಟ್ಟಡ ಅಂದರೆ 2 ಮಹಡಿಯ ಕಟ್ಟಡಗಳನ್ನು ಹೋಲುವಂತಹ ಗೃಹ ನಿರ್ಮಾಣ ಇತ್ತು. ಸ್ನಾನದ ಕೊಳ ಇತ್ತು. ಈ ಸ್ನಾನದ ಕೊಳ ಎಲ್ಲಿ ಕಂಡು ಬರುತ್ತೆ ಅಂತ ಕ್ವಶನ್ ಬರುತ್ತೆ. ಸೊ ಸ್ನಾನದ ಕೊಳ ಬಂದು ಹರಪ್ಪ, ಮೊಹೆಂಜೊದಾರೋ, ಲೋಥಲ್, ಕಾಲಿಬಂಗನ್ ಆಪ್ಷನ್ ಕೊಡ್ತಾರೆ ಎಲ್ಲಿ ಸ್ನಾನದ ಕೊಳ ಕಂಡು ಬರಿದೆ ಅಂತ. ಸೊ ಈ ಸ್ನಾನದ ಕೊಳ ಕಂಡು ಬಂದಿರೋದು ಅಥವಾ ಈಜು ಕೊಳ ಕಂಡು ಬಂದಿರತಕ್ಕಂಥದ್ದು ಮೊಹೆಂಜೊದಾರೋದಲ್ಲಿ. ಸೊ ನೆಕ್ಸ್ಟ್ ಹೇಳೋದಾದರೆ ಉಗ್ರಾಣ ವ್ಯವಸ್ಥೆಯು ಸಹ ಇತ್ತು ಅಂತ ಹೇಳ್ತಾರೆ. ನೆಕ್ಸ್ಟು ಸಿಂಧು ನಾಗರಿಕತೆ ಮುಖ್ಯ ಲಕ್ಷಣ ಅಂದರೆ ಒಳಚರಂಡಿ ವ್ಯವಸ್ಥೆ. ಹೇಳಿದಾಗೆ ಒಳಚರಂಡಿ ವ್ಯವಸ್ಥೆ ಇರುತ್ತೆ, ಮತ್ತು ಸ್ನಾನದ ಕೊಳ ಅಥವಾ ಈಜುಕೊಳ ಇರುತ್ತೆ, ಮತ್ತು ನಗರ ಯೋಜನೆಗೆ ಇಲ್ಲಿ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಮತ್ತು ಇಲ್ಲಿ ಜನಗಳು ಸುಟ್ಟ ಇಟ್ಟಿಗೆಯಿಂದ ಮನೆಯನ್ನು ಕಟ್ತಾಯಿದ್ರು. ಇದನ್ನು ಕೇಳ್ತಾರೆ, ಕಲ್ಲುಗಳಿಂದ ಕಟ್ತೀರಾ, ಮಣ್ಣಿಂದ ಕಟ್ತೀರಾ, ಸುಟ್ಟ ಇಟ್ಟಿಗೆಯಿಂದ ಕಟ್ತಿದ್ರ? ಸೊ ಸುಟ್ಟ ಇಟ್ಟಿಗೆಯಿಂದ ಸಿಂಧು ನಾಗರಿಕತೆ ಜನ ಮನೆಗಳನ್ನು ಕಟ್ಕೊಳ್ತಾ ಇದ್ರು. ನೆಕ್ಸ್ಟು ಸಿಂಧು ನಾಗರಿಕತೆ ಸ್ನಾನದ ಕೊಳ ಕಂಡು ಬಂದಿದ್ದು ಮೊಹೆಂಜೊದಾರೋ. ನಾನು ಆವಾಗಲೇ ಹೇಳಿದಾಗೆ ಇಲ್ಲಿ ಸ್ನಾನದ ಕೊಳ ಒಂದು ಕಂಡು ಬರ್ತಕ್ಕಂಥದ್ದು ಮೊಹೆಂಜೊದಾರೋ. ಇಲ್ಲಿ ಸ್ನಾನದ ಕೊಳ ಜೊತೆಗೆ ಈಜು ಕೊಳ ಅಂತಲೂ ಬರ್ಬೋದು. ಸೊ ಈಜು ಕೊಳ ಆಗಿರ್ಬೋದು, ಸ್ನಾನದ ಕೊಳ ಆಗಿರ್ಬೋದು. ಮತ್ತು ನೃತ್ಯ ಮಾಡುತ್ತಿರುವ ಸ್ತ್ರೀಯರ ಕಂಚಿನ ವಿಗ್ರಹಗಳು ಸಹ ಇಲ್ಲಿ ಸಿಗ್ತವೆ. ಎಲ್ಲಿ ಅಂದರೆ ಮೊಹೆಂಜೊದಾರೋದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಸ್ನಾನದ ಕೊಳದ ಉದ್ದ ಅಗಲಗಳು ಬಂದು 180 ಅಡಿ ಉದ್ದ, 108 ಅಡಿ ಅಗಲಾಗಿರುತ್ತೆ. ಸಿಂಧು ನಾಗರಿಕತೆ ಉಗ್ರಾಣಗಳು ಕಂಡುಬರೋದು ಹರಪ್ಪದಲ್ಲಿ. ಉಗ್ರಾಣಗಳು ಕಂಡುಬರೋದು ಹರಪ್ಪ ನಾಗರಿಕತೆಯಲ್ಲಿ. ಸ್ನಾನದ ಕೊಳ ಮತ್ತು ಸ್ತ್ರೀಯ ವಿಗ್ರಹಗಳು, ಕಂಚಿನ ವಿಗ್ರಹಗಳು ಕಂಡುಬರೋದು ಮೊಹೆಂಜೊದಾರೋದಲ್ಲಿ.
ನೆಕ್ಸ್ಟ್ ಅವರ ಸಾಮಾಜಿಕ ಜೀವನವನ್ನು ನೋಡೋದಾದರೆ ನಾವು ಸಿಂಧೂ ಜನರು ಹತ್ತಿ ಬಟ್ಟೆಯನ್ನು ನೇಯ್ತಿದ್ರಂತೆ. ಸಿಂಧೂ ಜನರು ಹತ್ತಿ ಬಟ್ಟೆ ನೇಯುವುದನ್ನು ಕಲಿತಿದ್ರು. ಸೊ ಹತ್ತಿ ಬಟ್ಟೆಯನ್ನು ಯೂಸ್ ಮಾಡ್ತಾಯಿದ್ರು. ನೆಕ್ಸ್ಟ್ ಅವ್ರಿಗೆ ನೃತ್ಯ ಕಲೆಗಳಲ್ಲಿ ಪರಿಣಿತಿಯನ್ನು ಹೊಂದಿದ್ರು. ಸ್ತ್ರೀಯರು ನೃತ್ಯ ಕಲೆಗಳಲ್ಲಿ ಪರಿಣಿತಿಯನ್ನು ಸಹ ಹೊಂದಿದ್ರು. ಮತ್ತು ಈ ವಿಚಾರವಾಗಿ ಮುದ್ರೆಗಳಿಂದ ತಿಳಿದುಬರುತ್ತೆ. ಬಟ್ ಯಾರು ಅಂದರೆ ಆವಾಗಿನ ಕಾಲದ ಯಾರು ನೋಡಿರಲ್ಲ ಅಲ್ವಾ, ಸೊ ಹಾಗಾಗಿ ಅದು ಮುದ್ರೆಗಳಲ್ಲಿ ಕೆತ್ತನೆ ಮಾಡಿರ್ತಾರೆ. ಸೊ ಅದು ಕಂಡುಬರುತ್ತೆ. ನೆಕ್ಸ್ಟ್ ಇವರು ಉಪಯೋಗಿಸಿದ ಪ್ರಮುಖ ಆಭರಣಗಳಂದರೆ ತೋಳ್ಬಂದಿ, ಮಣಿಸರ, ಓಲೆ, ಮೂಗುತಿ ಮತ್ತು ಡಾಬು. ಸೊ ತೋಳ್ಬಂದಿ, ಮಣಿಸರ, ಓಲೆ, ಮೂಗುತಿ, ಡಾಬು ಈ ಇಷ್ಟು ಆಭರಣಗಳನ್ನು ಇವರು ಸ್ತ್ರೀಯರು ಉಪಯೋಗಿಸ್ತಾ ಇದ್ರು. ಮತ್ತು ಇವರಿಗೆ ಇನ್ನೂ ಒಂದು ಕ್ವಶನ್ ಏನಂತ, ಯಾವುದರ ಬಗ್ಗೆ ಗೊತ್ತಿರಲಿಲ್ಲ ಅಂತ ಕೇಳ್ತಾರೆ ಕ್ವಶನು. ಸೊ ಇವರಿಗೆ ಮೇಕಪ್ ಏನಿದೆ ಸೊ ಅದ್ರ ಬಗ್ಗೆ ಗೊತ್ತಿರಲ್ಲ, ಬಣ್ಣ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸಿಂಧೂ ಕೊಳದ ಸಂಸ್ಕೃತಿ ಆಧುನಿಕ ಹಿಂದೂ ಧರ್ಮದ ತವರು ಮನೆಯಾಗಿತ್ತು. ಸಿಂಧೂ ಕೊಳದ ಸಂಸ್ಕೃತಿಯು ಆಧುನಿಕ ಹಿಂದೂ ಧರ್ಮದ ತವರು ಮನೆಯಾಗಿತ್ತು. ಈ ಹೇಳಿಕೆಯನ್ನು ನೀಡಿದವರು ಮಾರ್ಷಲ್ ರವರು. ನೆಕ್ಸ್ಟ್ ಇವರ ಆರ್ಥಿಕ ಜೀವನ ಹೇಗಿತ್ತು ಅಂತ ನಾವು ನೋಡೋದಾದರೆ, ಇವರು ಕೌಟುಂಬಿಕ ವ್ಯವಸ್ಥೆ ಮಾತ್ರ ಪ್ರಧಾನವಾಗಿತ್ತು ಇವರಿಗೆ. ಸಿಂಧೂ ಜನ ಮುಖ್ಯ ಉದ್ಯೋಗ ಬಂದು ಕೃಷಿ ಅಥವಾ ವ್ಯವಸಾಯ ಆಗಿರುತ್ತೆ. ಸೊ ಸಿಂಧೂ ಜನ ಬೆಳೆಗಳು ಬಂದು ಗೋಧಿ, ಬಾರ್ಲಿ, ಅಕ್ಕಿ ಹಾಗೂ ಹತ್ತಿ, ಇದರ ಜೊತೆಗೆ ಧಾನ್ಯಗಳು, ಬಟಾಣಿ ಮತ್ತು ನವಣೆ ಅಂತಕ್ಕಂಥ ಇಷ್ಟು ಬೆಳೆಗಳನ್ನೇ ಅವರು ಬೆಳೀತಾಯಿದ್ರು. ಗೋಧಿ, ಬಾರ್ಲಿ, ಅಕ್ಕಿ ಮೇನು, ಬಟಾಣಿ, ನವಣೆ, ಹತ್ತಿ ಇದರ ಧಾನ್ಯಗಳು. ಸೊ ಇಷ್ಟು ಅವರ ಒಂದು ಬೆಳೆಗಳಾಗಿತ್ತು. ಹರಪ್ಪ ಜನರು ಈ ಮೆಸೊಪಟೋಮಿಯಾ ಹಾಗೂ ಈಜಿಪ್ಟ್ ಜನರ ಜೊತೆ ದೇಶಗಳ ಸಂಪರ್ಕವನ್ನು ಹೊಂದಿದ್ರು. ಆಗಲೇ ಹೇಳಿದಾಗೆ ಇವ್ರಿಗೆ ಹಡಗಿನ ಒಂದು ವ್ಯವಸ್ಥೆ ಇದ್ದಿದ್ದರಿಂದ ಮೆಸೊಪಟೋಮಿಯಾ ಹಾಗೂ ಈಜಿಪ್ಟನ ಜೊತೆ ವ್ಯಾಪಾರ ಸಂಪರ್ಕವನ್ನು ಸಹ ಇವರು ಒಳಗೊಂಡಿದ್ದರು. ಇವರ ಪ್ರಮುಖ ಸಾಕು ಪ್ರಾಣಿ ಅಂದರೆ ಗೂಳಿ, ಹಸು, ಕೋಣ, ಘೇಂಡಾಮೃಗ ಅಂತೆ. ನೆಕ್ಸ್ಟ್ ಪ್ರಮುಖ ಆಯುಧಗಳು ಬಂದು ಬರ್ಜಿ, ಶೂಲ, ಬಾಣ, ಚಾಕು ಹಾಗೂ ಕತ್ತಿ. ಇಷ್ಟು ಇವರಿಗೆ ಗೊತ್ತಿರ್ತಕ್ಕಂಥ ಪ್ರಮುಖ ಆಯುಧಗಳಾಗಿವೆ. ನೆಕ್ಸ್ಟ್ ಇಲ್ಲೊಂದು ಕ್ವಶನ್ ಕೇಳಿದರು. ಏನು ಕ್ವಶನ್ ಅಂತ ನೋಡೋದಾದರೆ, ಹರಪ್ಪ ಜನರಿಂದ ಬಳಸಲ್ಪಡದೇ ಇದ್ದ ಆಯುಧ ಯಾವುದು ಅಂತ ಕೇಳಿದರೆ ಬಾಣ, ಕತ್ತಿಗಳು, ಕಟಾರಿ ಮತ್ತು ಈಟಿ, ರಾಜದಂಡ ಮತ್ತು ನೌಕೆಗಳು, ವ್ಯಾಘ್ರಕನ ಮತ್ತು ವಿಷಪೂರಿತ ಬಾಣ. ಸೊ ಆನ್ಸರ್ ಬಂದು ವ್ಯಾಘ್ರನಕ ಮತ್ತು ವಿಷಪೂರಿತ ಬಾಣ ಇವರಿಗೆ ಗೊತ್ತಿರಲ್ಲ. ಕರಾಟಿ ಗೊತ್ತಿತ್ತು, ಈಟಿ ಗೊತ್ತಿತ್ತು, ಬಾಣ ಗೊತ್ತಿತ್ತು, ಕತ್ತಿಗಳು ಗೊತ್ತಿತ್ತು, ಮತ್ತು ರಾಜದಂಡ ನೌಕೆಗಳು ಸಹ ಇದ್ದೇ ಇದ್ದು. ನೌಕೆಗಳು ಮೀನ್ಸ್ ಹಡಗುಗಳಿದ್ದು. ಸೊ ಹಾಗಾಗಿ ಇವರಿಗೆ ವ್ಯಾಘ್ರನಕ ಮತ್ತು ವಿಷಪೂರಿತ ಬಾಣ ಗೊತ್ತಿರಲಿಲ್ಲ. ಸೊ ಇನ್ನೂ ಒಂದು ಕ್ವಶನ್ ಕೇಳಿದ್ದಾರೆ. ಏನು ಕ್ವಶನ್ ಅಂತ ಹೇಳಿದ್ರೆ, ಸಿಂಧೂ ಬಯಲಿನ ಜನರಿಗೆ ಈ ಕೆಳಕಂಡ ಯಾವ ಪ್ರಸಾಧನ ಮತ್ತು ಕಾಂತಿವರ್ಧಕ ವಸ್ತು ತಿಳಿದಿರಲಿಲ್ಲ? ತಾಮ್ರದ ಕನ್ನಡಿ ಗೊತ್ತಿತ್ತು, ಹೊಳೆಯುವ ನೀಲಿ ಛಾಯೆಯ ಕಡ್ಡಿ ಇತ್ತಂತೆ, ದಂತದ ಬಾಚಣಿಗೆ ಸಹ ಇವರು ಉಪಯೋಗಿಸ್ತಿದ್ರಂತೆ, ಕೇಶದ ಬಣ್ಣ ಅಂದರೆ ಏನು ಮೇಕಪ್ ಅಂತ ನಾನು ಹೇಳಿದ್ನಲ್ಲ ಅದು ಅವರಿಗೆ ಗೊತ್ತಿರಲಿಲ್ವಂತೆ. ಸೊ ಈ ಥರದ ಆಪ್ಷನ್ಸ್ಗಳು ಬರ್ತೈತೆ, ಸರಿ ನೋಡ್ಕೊಳ್ಳಿ. ಯಾಕಂದರೆ ನಾವು ಅಂದ್ಕೊಳ್ತೀವಿ ಜಸ್ಟು ಸ್ವಲ್ಪ ಸ್ವಲ್ಪ ಇದರಲ್ಲೇ ಮಿಸ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ನೋಡೋದಕ್ಕೆ ಏನಂತ ಅನ್ಸೋದೇ ಇಲ್ಲ, ಇಷ್ಟೇ ಅಲ್ವಾ ಅಂತ ಅನಿಸುತ್ತೆ. ಬಟ್ ಅಲ್ಲಿ ಕೊಟ್ಟಾಗ ಕನ್ಫ್ಯೂಷನ್ಸ್ಗಳು ಶುರುವಾಗುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಆಯುಧಗಳು ಯಾವ್ದ್ಯಾವುದು, ಸಾಕು ಪ್ರಾಣಿ ಯಾವುದು, ಮತ್ತು ಅವರ ಆರಾಧನಾ ದೇವರು ಯಾವುದು, ಉದ್ಯೋಗ ಯಾವುದು, ಬೆಳೆಗಳ್ಯಾವುದು, ಸೊ ಇವರು ಯಾವ್ಯಾವ ಜನರ ಜೊತೆ ಸಂಪರ್ಕವನ್ನು ಹೊಂದಿದ್ರು ದೇಶಗಳ ಜೊತೆ. ಸೊ ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು ಸಿಂಧೂ ಜನರ ಕುಶಲಕಲೆಗೆ ಕುರುಹುಗಳು ಮಡಿಕೆಗಳು, ಆಟದ ಸಾಮಾನು ಹಾಗೂ ಮುದ್ರೆಗಳ ಮೇಲೆ ಕೊರೆದಿರುವಂಥ ಪ್ರಾಣಿಗಳ ಚಿತ್ರಗಳು. ಸಿಂಧೂ ಜನರ ಕುಶಲಕಲೆ, ಅವ್ರ ಪೇಂಟಿಂಗ್ ಏನಿರುತ್ತೋ ಅಥವಾ ಅವರ ಒಂದು ಕರಕುಶಲತೆ ಏನಿರುತ್ತೆ ಅದಕ್ಕೆ ಸಾಕ್ಷಿಯಾಗಿ ಸಿಕ್ಕಿರ್ತಕ್ಕಂಥದ್ದು ಮಡಿಕೆಗಳು, ಆಟದ ಸಾಮಾನುಗಳು ಮತ್ತು ಮುದ್ರೆಗಳು, ಮುದ್ರೆಗಳ ಮೇಲೆ ಕೊರೆದಿರುವಂಥ ಪ್ರಾಣಿಗಳ ಚಿತ್ರಗಳು. ನೆಕ್ಸ್ಟ್ ಇವರ ಸಿಂಧೂ ಜನರ ನರ್ತಕಿಯರ ವಿಗ್ರಹ ದೊರೆತಿದ್ದು ಹರಪ್ಪದಲ್ಲಿ. ಹರಪ್ಪದಲ್ಲಿ ನರ್ತಕಿಯರ ವಿಗ್ರಹ ನಾನು ಆವಾಗಲೇ ಹೇಳ್ದಾಗೆ ನರ್ತಕಿಯರ ವಿಗ್ರಹ ಸಹ ಸಿಗುತ್ತೆ. ನೆಕ್ಸ್ಟ್ ನಾಗರಿಕತೆ ಧರ್ಮ ಹೇಗಿತ್ತು ಅಂತ ನೋಡೋದಾದರೆ ಸಿಂಧು ಸಂಸ್ಕೃತಿಯ ಪ್ರಧಾನ ದೇವತೆ ಬಂದು ಮಾತೃದೇವತೆ ಆಗಲೇ ಹೇಳ್ದಾಗೆ. ಇದ್ರ ಜೊತೆಗೆ ಡುಬ್ಬು ಗೂಳಿ ಅಂತಕ್ಕಂಥ ಒಂದು ಆರಾಧನೆ ಸಹ ಇತ್ತು. ನೆಕ್ಸ್ಟ್ ಪಶುಪತಿಯನ್ನು ಇವರು ಆರಾಧನೆ ಮಾಡ್ತಾಯಿದ್ರು. ನೆಕ್ಸ್ಟ್ ಆಂಗ್ಲರು ವಾಯುವ್ಯ ಭಾರತದಲ್ಲಿ ರೈಲ್ವೆ ಹಳಿಯ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು ಕ್ರಿಸ್ತ ಶಕ 1856ರಲ್ಲಿ. ಇದರ ಬಗ್ಗೆ ಹೇಳೋದಾದರೆ ಏನಂತ ಹೇಳೋದಾದರೆ, ಆಂಗ್ಲರು ಅಂತ ಅಂದರೆ ಬ್ರಿಟಿಷರು ಬರ್ತಾರೆ ಇಲ್ಲಿ. ಸೊ ಈ ಬ್ರಿಟಿಷರು ಕ್ರಿಸ್ತ ಶಕ 1856ರಲ್ಲಿ ಲಾಹೋರಿಗೆ ರೈಲ್ವೆ ಹಳಿಯನ್ನು ನಿರ್ಮಿಸುತ್ತಿರುವಾಗ ಜಾನ್ ವಿಲಿಯಂ ಬ್ರನ್ಸ್ಲೋ ಅವರಿಗೆ ಸಿಂಧೂ ನಾಗರಿಕತೆ ಕುರುಹುಗಳು ಲಭ್ಯವಾಗುತ್ತವೆ. ಎಷ್ಟರಲ್ಲಿ? 1856ರಲ್ಲಿ ಇಂಗ್ಲೀಷರಿಗೆ ಲಾಹೋರಿಗೆ ರೈಲ್ವೆ ಹಳಿಯನ್ನು ಮಾಡೋದಕ್ಕೆ, ನಿರ್ಮಾಣ ಮಾಡೋದಕ್ಕೆ ಅಂತ ಹೋದಾಗ ಜಾನ್ ಮತ್ತು ವಿಲಿಯಂ.